ಈ ದಿನ ಕಳೆದ ವಾರ ಆನೇಕಲ್ ಪುರಸಭಾ ಸದಸ್ಯರಾದಂಥ ಶ್ರೀಯುತ ರವಿಯವರ ಕೊಲೆಯಾಗಿತ್ತು. ಬಹದ್ದೂರ್ಪುರ ಅಂತೇಳಿ ಆನೇಕಲ್ ನಗರದಲ್ಲಿ ಬಹಳ ಭೀಕರವಾಗಿ ಮನೆಯಿಂದ ಕರ್ಕೊಂಬಂದು ಕೊಲೆ ಮಾಡಿದರು. ಅದರ ಆರೋಪಿ ಪತ್ತೆ ಕುರಿತು ನಮ್ಮ DSP Anekal Mohan ರವರು ಒಂದು ತಂಡ ರಚನೆ ಮಾಡಿದರು. ಆತನು ಬಹಳ ಕಡೆ ಎಲ್ಲ ಆರೋಪಿಗಳು ಓಡಾಡಿಕೊಂಡು ಇದರಲ್ಲಿ Karthik ಅಲಿಯಾಸ್ JK ಅಂತ ಈತನು ಈ ಆನೇಕಲ್ ಮತ್ತು ತಮಿಳುನಾಡಿನ ಗಡಿ ಗ್ರಾಮದ ಈ ಗ್ರಾಮದಲ್ಲಿ ಈ ಊರವರೆಗಿನ ಲೇಔಟ್ನಲ್ಲಿ ನಮ್ಮವರು ಊರಿಂದ ಬಂದಾಗ ಇಲ್ಲಿ ಇದ್ದಾನೆ ಅಂತ ಮಾಹಿತಿ ಬಂತು, ಲೇಔಟಲ್ಲಿ ಇದ್ದಾರೆ ಅಂತೇಳಿ. ನಮ್ಮ Anekal inspector Thippeswamy, Bannerghatta sub inspector Murali ಮತ್ತು ನಮ್ಮ ಕ್ರೈಮ್ ಸಿಬ್ಬಂದಿ ಸುರೇಶ, ಮುರಳಿ, ಸತೀಶ ಇವರೆಲ್ಲ ಹೀಗೆ ಅವನು ಇಟ್ಕೊಂಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆತನು ಪೊಲೀಸರ ಈ ಥರ ನಾವು ಪೊಲೀಸರು ಅಂತ ತಿಳಿಸಿದ್ದಾರೆ. ಅವರು ನಮ್ಮ ಪೊಲೀಸರ ಯಾವುದೇ ಎಚ್ಚರಿಕೆಗೂ ಬಗ್ಗಿಲ್ಲ. ಈತನು ಪೊಲೀಸರ ಮೇಲೆ ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಮಾಡಿದಾಗ ನಮ್ಮ ಆನೇಕಲ್ ಇನ್ಸ್ಪೆಕ್ಟ್ರು ಅತ್ಯಂತ ಅತೀವ ಧೈರ್ಯವನ್ನು ಪ್ರದರ್ಶಿಸಿ ಆತನ ಮೇಲೆ ಗುಂಡು ಹಾರಿಸಿ ಈ ದಿನ ಪೊಲೀಸ್ ವಶಕ್ಕೆ ಪಡ್ಕೊಂಡು ಆತನ ಗಾಯ ಆಗಿದ್ದು ಆತನ ಆಸ್ಪತ್ರೆಗೆ ಸಾಗಿಸಿ ಚಿಕಿತ್ಸೆ ಕೊಡಿಸಿದೆ. ನಮ್ಮ ಸಿಬ್ಬಂದಿ ಸುರೇಶನ್ ಅವ್ರಿಗೂ ಸಹಿತ ಗಾಯ ಆಗ್ತದೆ, ಅವ್ರಿಗೂ ಸಹಿತ ಆಸ್ಪತ್ರೆಗೆ ಸೇರಿಸುತ್ತದೆ.
ಸರ್, ಈತನ ಎಷ್ಟು ಪ್ರಕರಣದಲ್ಲಿದ್ದಾನೆ ಸರ್ ಇವನು?
Karthik ಈತನು ಬಹಳ ಘಾತಕ ಕೊಲೆಗಾರನಾಗಿದ್ದು ಕುಂಬಳಗೋಡು, ಬನ್ನೇರುಘಟ್ಟ, ಸೂರ್ಯ ಸಿಟಿ, ಆನೇಕಲ್ಲು 4 ಕೊಲೆಗಳನ್ನು ಈತ ಈ ಹಿಂದೆ ಸಹಿತ ಮಾಡಿದ್ದು. ಕೊಲೆಗಳಷ್ಟೇ ಸಮಾನವಾದಂಥ 4 ಹತ್ಯಾ ಪ್ರಯತ್ನಗಳನ್ನು, ಕೊಲೆ ಪ್ರಯತ್ನಗಳು ಸಹಿತ ನಡೆಸಿದ್ದಾನೆ. ಹಲವು ಎಕ್ಸ್ಟಾರ್ಷನ್ ಮತ್ತು ಕಳ್ಳತನ ಪ್ರಕರಣಗಳನ್ನು ಭಾಗವಹಿಸಿದ್ದಾನೆ. ಒಟ್ಟು ಈತನ ಮೇಲೆ 12 ಪ್ರಕರಣಗಳು ದಾಖಲಾಗಿದ್ದಾವೆ.